ಇದೆ ವಾಲ್ಮೀಕಿ ಹಗರಣದಲ್ಲಿ ಯಾರೋ ಮೆಸೇಜ್ ಹಾಕಿ ನಂಗೆ, ವಾಲ್ಮೀಕಿ ಹಗರಣ ಅನ್ಬೇಡಿ ಸರ್, ಕೇಳೋದಕ್ಕೊಂಥರ ಅನಿಸುತ್ತೆ, ನಾವು ವಾಲ್ಮೀಕಿ ಸಮುದಾಯದವರು ಅಂತ. ಆಗಿದ್ದಾಗಿದೆಯಪ್ಪ, ಏನು ಮಾಡೋಕ್ಕಾಗತ್ತೆ? ಹಗರಣ ನಡೆದಿಲ್ಲ ಅನ್ನೋದಕ್ಕಾಗತ್ತಾ? ವಾಲ್ಮೀಕಿ ಎಸ್ ಟಿ ಅಭಿವೃದ್ಧಿ ನಿಗಮದ ಹಗರಣ ಆಗಿದೆ ಅದು. ಅದರ ಪೊಲಿಟಿಕಲ್ ಸ್ಟೇಟ್ಮೆಂಟ್ಸ್ ನಾನು ಅವಾಗ ಹೇಳ್ತಾ ಇದ್ದೆ. ತುಂಬ ಡಿ ಡಿಬೇಟ್ ಮಾಡಿದ್ದೀವಿ ನಾವು, ಡಿಸ್ಕಷನ್ ಮಾಡಿದ್ದೀವಿ, ಬಿ ಜೆ ಪಿಯವ್ರಿಗೆ ಕೈ ತಗೊಂಡಿದ್ದೀವಿ. ನಿಮ್ಮ ಹತ್ರ C B I, E D, I T ಇದೆ ಅಂತ ನಿಮ್ಮ ರಾಜಕೀಯ ವಿರೋಧಿಗಳನ್ನು ಬಗ್ಗು ಬಡಿತಾ ಇದ್ದೀರಿ ಅವುಗಳನ್ನು ಇಟ್ಕೊಂಡು ಅಂತ. ಮತ್ತು ಇದು ಅಂಥದ್ದೇ ಕೇಸ್ ಅನ್ನಬಹುದಾ ಅನ್ನೋದಕ್ಕಾಗ್ತಿಲ್ಲ. ಇದಕ್ಕೆ ಜನಸಾಮಾನ್ಯರೇ ಕನ್ವಿನ್ಸ್ ಆಗ್ತಾ ಇಲ್ಲ. ಇ ಡಿಯನ್ನು ಮಿಸ್ಯೂಸ್ ಮಾಡಿಕೊಳ್ತಾ ಇದ್ದಾರೆ ಇಲ್ಲಿ ಬಿ ಜೆ ಪಿಯವರು ಕಾಂಗ್ರೆಸ್ನವ್ರ ವಿರುದ್ಧ ಅಂತ. ಹಗರಣ ಆಗಿರೋದೇ ನಿಜ ಇದೆ ರೀ. ಹಗರಣದ ತನಿಖೆ ಮಾಡಿ ಕ್ರಮ ಯಾರು ಕೈಗೊಳ್ಳಬೇಕಾಗಿತ್ತು? ರಾಜ್ಯ ಸರ್ಕಾರ ಮೊದಲನೇ ಕೆಲಸ ಆಗಿತ್ತದು. ಅವ್ರೇನು ಮಾಡಿದ್ರು? ಎಸ್ ಐ ಟಿ ರಚನೆ ಮಾಡಿದ್ರು. ಎಸ್ ಐ ಟಿ ತನ್ನ ವೇಗದಲ್ಲಿ ತಾನು ಹೋಗ್ತಾ ಇತ್ತು. ನಾ ಹೇಳಿದ್ನಲ್ಲ, ನಲವತ್ತು ದಿವಸ ಟೈಮ್ ತಗೊಂಡಿರೋ ಒಂದು ನೋಟಿಸ್ ಕೊಡೋದಕ್ಕೆ ಮಾಜಿ ಸಚಿವರಿಗೆ ನಲವತ್ತು ದಿವಸ. ಇವತ್ತು ಸಂಜೆ ರಮೇಶ್ ಬಾಬು ಅವರು ಡಿಬೇಟ್ನಲ್ಲಿ ಹೇಳ್ತಾ ಇದ್ರು, ತೊಂಬತ್ತು ದಿವಸ ಟೈಮ್ ಇರುತ್ತೆ ರೀ ಅಂತ. ತೊಂಬತ್ತು ದಿವಸ ಟೈಮ್ ಇರುತ್ತೆ ಚಾರ್ಜ್ ಶೀಟ್ ಹಾಕೋದಕ್ಕೆ, ಯಾಕೆ ಹಿಂಗೆ ಮಾಡ್ತೀರಿ ನೀವು? ಹದಿಮೂರು ಜನ ಅರೆಸ್ಟ್ ಆಗಿದ್ದಾರೆ, ತನಿಖೆ ನಡೀತಾ ಇದೆಯಲ್ಲ ಅಂತ. ಇನ್ನು ಮೂರು ಎಸ್ ಐ ಟಿಗಳ ರಚನೆ ಆಗಿದಾವಲ್ಲ ಸ್ವಾಮಿ, ಪ್ರಜ್ವಲ್ ಸೂರಜ್ ಕೇಸ್ಗೆ, ಯಡಿಯೂರಪ್ಪನವರ ಮೇಲಿನ ಪೋಕ್ಸೋಗೆ, ಅದು ಬಿಟ್ ಕಾಯಿನ್ ಹಗರಣಕ್ಕೆ, ಆ ಮೂರು ಎಸ್ ಐ ಟಿಗಳು ಹೆಂಗೆ ಕೆಲಸ ಮಾಡ್ತಾ ಇದ್ದಾವೆ? ಭವಾನಿ ರೇವಣ್ಣವರು ನನ್ನ ಬಂಧನವಾಗುವ ಸಾಧ್ಯತೆ ಇದೆ ಅಂತ ಕೋರ್ಟ್ಗೆ ಹೋದರು. ಅವ್ರಿಗೆ ನೋಟಿಸ್ ಸಹಿತ ಕೊಟ್ಟಿರಲಿಲ್ಲ ಎಸ್ ಐ ಟಿ. ಬಂಧನವಾಗುವ ಸಾಧ್ಯತೆ ಇದೆ, ಆಂಟಿಸಿಪೇಟರಿ ಬೇಲ್ ಕೊಡಿ ನನಗೆ ಅಂತ ಕೋರ್ಟ್ಗೆ ಹೋದರೆ ಇಬ್ಬಿಬ್ಬರ ಮೂರು ಮೂರು ಜನನ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಬಂದು ನಿಂತ್ಕೋತಾರೆ ಕೋರ್ಟ್ನಲ್ಲಿ, ಕೊಡಬೇಡಿ ಇವ್ರನ್ನ ಇವ್ರಿಗೆ ಬೇಲು ಅಂತ, ಕೊಡಬೇಡಿ ಇವ್ರಿಗೆ ಬೇಲು, ಇವ್ರನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡ್ಬೇಕು ನಾವು, ಮಕ್ ಮಗ ಮಾಡಿದ್ರಲ್ಲಿ ಇವರ ಕೈವಾಡ ಇದೆ ಅಂತ ಭವಾನಿ ರೇವಣ್ಣವರಿಗೆ ಬೇಲ್ಗೆ ವಿರೋಧ ಮಾಡಿದ್ದು. ನ್ಯಾಯಾಲಯ ಜಾಮೀನು ಕೊಡ್ತು. ಈಗ ಎಸ್ ಐ ಟಿ ಅಧಿಕಾರಿಗಳು ಹೋಗಿ ಸುಪ್ರೀಂ ಕೋರ್ಟ್ ದಿಲ್ಲಿಲಿ ಕೂತ್ಕೊಂಡಿದ್ದಾರೆ, ಬೇಲ್ ಕ್ಯಾನ್ಸಲ್ ಮಾಡಿಸಿ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ. ಕಾನೂನಿನ ಪ್ರಕಾರ ಏನಾಗುತ್ತೆ ಅದು ಕ್ರಮ ಆಗಲಿ, ಬಟ್ ಆ ಪ್ರಕರಣದಲ್ಲಿ ಎಸ್ ಐ ಟಿ ತೋರಿಸ್ತಾ ಇರುವ ಅರ್ಜೆನ್ಸಿ ಈ ಪ್ರಕರಣದಲ್ಲಿ ಯಾಕಿಲ್ಲ? ಯಡಿಯೂರಪ್ಪನವ್ರ ಮೇಲೆ ಪೋಕ್ಸೋ ಕೇಸ್ ಆಯಿತು, ಎಸ್ ಐ ಟಿ ನೋಟಿಸ್ ಕೊಡ್ತು, ಹೋದ್ರು ಅವರು ವಿಚಾರಣೆಗೆ. ಬಿಡಿ, ಅದನ್ನ ಹೇಳ್ತಾ ಕೂತ್ಕೊಂಡ್ರೆ ಉದ್ದದ ಕಥೆ ಅದು. ಎಸ್ ಐ ಟಿ ನೋಟಿಸ್ ಕೊಡ್ತು, ವಿಚಾರಣೆಗೆ ಹೋದರು. ಅದಾದ್ಮೇಲೆ ನಾಳೆನೇ ಬನ್ನಿ ಅಂದರು, ಗೊತ್ತಾಯ್ತು ಇವ್ರಿಗೆ ಅರೆಸ್ಟ್ ಮಾಡ್ತಾರೆ ಅಂತ. ಹೈಕೋರ್ಟ್ಗೆ ಹೋಗಿ ಬೇಲಿಗೆ ಹೋದ್ರು ಅವರು. ಅಲ್ಲೂ ಅವು ವಿರೋಧ ಮಾಡೋದಕ್ಕೆ, ಅಂದರೆ ಬೇಲ್ ಕೊಡಬೇಡಿ ಅಂತ ಅಬ್ಜೆಕ್ಷನ್ ಹಾಕೋದಕ್ಕೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳು ಹೋಗಿ ಹೋಗಿ ನಿಂತ್ಕೊಂಡ್ರು ಅಲ್ವಾ? ಈ ಪ್ರಕರಣದಲ್ಲಿ ನಾಗೇಂದ್ರ ಬೇಲ್ಗೆ ಅಪ್ಲೈ ಅಪ್ಲೈ ಮಾಡಬೇಕು, ನಾನು ಜಾಮೀನು ತಗೊಳ್ಬೇಕು ಅಂತ ಅನ್ನಿಸ್ಲಿಲ್ಲ ನಾಗೇಂದ್ರ ಅವರಿಗೆ, ಬಸನಗೌಡ ದದ್ದಲ್ರಿಗೂ ಅನ್ನಿಸ್ಲಿಲ್ಲ. Still they have not taken bail.
ಏನೋ ಎಸ್ ಐ ಟಿ ಅವ್ರು ಕರೀತಾರೆ, ಹೋಗಿ ಬರ್ತೀವಿ ಒಂದು ರೌಂಡು ಅನ್ನೋ ಥರ ಬಂದಿದ್ರು. ಈಗ ಅರೆಸ್ಟ್ ಆಗಿದ್ದಾರೆ. ನೋಡಿ, ಮುಖ್ಯಮಂತ್ರಿಗಳು ನಿನ್ನೆ ಮಾತಾಡುವಾಗ ಯಾಕಷ್ಟು ಸಿಟ್ಟಿಗೆದ್ರು ಗೊತ್ತಿಲ್ಲ. ನಾನು ಅಂದೆ, ಇಷ್ಟ್ಯಾಕೆ ಸಿಟ್ಟಿಗೆದ್ರು ಅಂತ. ಚಡಪಡಿಕೆ ತೋರಿಸುತ್ತದು. ರಾಜಕಾರಣಿಗಳಾದಂಥವರು ಮಾತುಗಳಲ್ಲಾಗಲಿ ಬಾಡಿ ಲ್ಯಾಂಗ್ವೇಜ್ನಲ್ಲಾಗಲಿ I am disturbed ಅನ್ನೋದನ್ನು ತೋರಿಸ್ಬಾರ್ದು. ಈ ಡಾಟರ್ ಆಫ್ ಈಸ್ಟ್ ಪುಸ್ತಕ ಇದೆ, ಬೆನಜೀರ್ ಭುಟ್ಟೋ ಬಯೋಗ್ರಫಿ, ಅದು ಭಾಳ ಚಂದ ಇನ್ಸಿಡೆಂಟ್ ಬರುತ್ತೆ ಅದರಲ್ಲಿ. ಬಾಂಗ್ಲಾದೇಶ ಪ್ರತ್ಯೇಕತಾ ಯುದ್ಧ ಆದಾಗ ಬೆನಜೀರ್ ಭುಟ್ಟೋ ತಂದೆ ಪಾಕಿಸ್ತಾನದ ಅಧ್ಯಕ್ಷ. ತೊಂಬತ್ಮೂರು ಸಾವಿರ ಸೈನಿಕರು, ಪಾಕಿಸ್ತಾನಿ ಸೈನಿಕರು ಸರೆಂಡರ್ ಆಗಿಬಿಟ್ಟಿದ್ದಾರೆ. ಬೆನಜೀರ್ ಭುಟ್ಟೋ ವಿದೇಶದಲ್ಲಿ ಓದ್ತಾ ಇದ್ರು ಅವಾಗ. ಇಲ್ಲಿ ಬಾ, ಒಂದು rarest of the rare situation ಇದೆ, ಇಂಥ ಸಿಚುವೇಶನ್ ಹೆಂಗೆ ಹ್ಯಾಂಡಲ್ ಮಾಡೋದು ಕಲಿಸ್ತೀನಿ ನಿನಗೆ ಅಂತ ಕರ್ಸ್ಕೊತಾರಪ್ಪ ಜುಲ್ಫಿಕರ್ ಅಲಿ ಭುಟ್ಟೋ. ಫ್ಲೈಟ್ನಲ್ಲಿ ಹೋಗ್ತಾ ಇರ್ತಾರೆ ಇವರು ನೆಗೋಸಿಯೇಷನ್ಗೆ. ತಮ್ಮ ದೇಶ ಸೋತೋಗಿದೆ ಯುದ್ಧದಲ್ಲಿ, ತೊಂಬತ್ಮೂರು ಸೈನಿಕ ಸಾವಿರ ಸೈನಿಕರು ಭಾರತದ ವಶದಲ್ಲಿದ್ದಾರೆ, ಅವ್ರನ್ನ ಬಿಡಿಸ್ಕೊಳ್ಳೋದಕ್ಕೆ ಮಾತುಕತೆಗೆ ಹೋಗ್ತಿರುವಾಗ ಬೆನಜೀರ್ ಭುಟ್ಟೋ ಅವಾಗಿನ್ನೂ ಕಾಲೇಜ್ ಹುಡುಗಿ, ಅವ್ರು ಫುಲ್ ಚಲ್ ಚಲ್ಲಾಗಿ ನಕ್ಕೊಂಡು ಇದ್ರಂತೆ. ಅಪ್ಪ ಕರೆದು ಹೇಳ್ತಾರೆ, ಹಿಂಗಿರಬಾರ್ದು, ದೇಶ ಸಂಕಷ್ಟದಲ್ಲಿರುವಾಗ ಪ್ರಧಾನಿಯ ಮಗಳು ಹೆಂಗೆ ನಕ್ಕೊಂಡು ಚಲ್ ಚಲ್ಲಾಗಿದ್ದಾಳೆ ನೋಡುವಂಥ ಜನ ಅನ್ಕೊಳ್ತಾರೆ, ಹಿಂಗಿರಬಾರ್ದು ಅಂತ. ಬೆನಜೀರ್ ಭುಟ್ಟೋಗೆ ಅನಿಸ್ಬಿಡುತ್ತೆ, ಹೌದಲ್ವಾ, ನಾನು ಹಿಂಗಿರಬಾರ್ದು ಅಂತ ಏಕದಮ್ ಗಂಭೀರ ಆಗ್ಬಿಡ್ತಾರೆ ಅವರು, ಗಂಭೀರವಾಗಿ ಕೂತ್ಕೊಂಡ್ಬಿಡ್ತಾರೆ. ಮತ್ತೆ ಕರೆದು ಹೇಳ್ತಾರೆ, ಹಿಂಗೂ ಇರಬಾರ್ದು. ನೋಡಿದವ್ರು ಏನು ಅನ್ಕೊಳ್ತಾರೆ, ದೇಶ ಸಂಕಷ್ಟ ದೇಶದ ಸಂಕಷ್ಟವನ್ನು ನೋಡೋಕ್ಕಾಗದೆ ಬೆನಜೀರ್ ಭುಟ್ಟೋ ಕಂಗಾಲಾಗ್ಬಿಟ್ಟಿದ್ದಾರೆ, ಗಾಬರಿ ಬಿದ್ದು ಬಿಟ್ಟಿದ್ದಾರೆ ಅಂತ ಅನ್ಕೊಳ್ತಾರೆ. Be normal, try to be normal ಅಂತ ಹೇಳಿದ್ರಂತೆ. ಹಾಗೆ ನೀವು ಏನು ಮಾತಾಡ್ತೀರಿ, ಹೆಂಗೆ ನಡೆದುಕೊಳ್ತೀರಿ ಎಲ್ಲವೂ ಕೂಡ. ಯಾಕೆ ಸಿಟ್ಟಿಗೆ ಕೂಗಾಡ್ಬಿಟ್ರು ಸಿದ್ದರಾಮಯ್ಯನವ್ರು ನಿನ್ನೆ, ಕೂಗಾಡ್ಬಿಟ್ರು ಒಂದೇ ಸಮಯ. ಇವತ್ತು ನಾಗೇಂದ್ರ ಅರೆಸ್ಟ್ ಆಗಿದ್ದಾರೋ ಇಲ್ವೋ ಗೊತ್ತಿಲ್ಲ, ವಿಚಾರಣೆ ಕರ್ಕೊಂಡು ಹೋಗಿದ್ದಾರೆ ಅಂತ ಅಷ್ಟೇ ಗೊತ್ತು. ಅರೆಸ್ಟ್ ಆಗಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ, ನೀವು ಹೇಳಿದ್ರ ಮೇಲೆ ನಮಗೆ ರಿಯಾಕ್ಟ್ ಮಾಡೋದಕ್ಕಾಗೋದಿಲ್ಲ ಅಂದರು. ಡಿ ಕೆ ಶಿವಕುಮಾರ್ ಮಾತಾಡಿದ್ದಾರೆ, ನಾಗೇಂದ್ರನ ನಾವೇ ಕರೆದು ವಿಚಾರಣೆ ಮಾಡ್ತಿದ್ದೀವಿ, ಅವ ಬಂಧಿಸುವ ಅವಶ್ಯಕತೆ ಇಡಿಗಿರಲಿಲ್ಲ, ಅವರೇನೋ ಮಾಡ್ತಿದ್ದಾರೆ, ಬಾಕಿ ವಿಚಾರ ತಿಳ್ಕೊಂಡು ಮಾತಾಡ್ತೀನಿ ಅಂತ. ಇನ್ನು ಪ್ರಿಯಾಂಕ ಖರ್ಗೆ ಅವರಂತೂ ನೇರ ಆರೋಪನೆ, ಭ್ರಷ್ಟಾಚಾರ ನಡೆದಿದೆ, ನಾಗೇಂದ್ರ ಇದರಲ್ಲಿ ನಾನು ಭಾಗಿಯಾಗಿಲ್ಲ ಅಂತ ಹೇಳಿಬಿಟ್ಟಿದ್ದಾರೆ, ಆದ್ದರಿಂದ ನಾಗೇಂದ್ರ ಭಾಗಿಯಾಗಿಲ್ಲ, ಅಧಿಕಾರಿಗಳು ಮಾಡಿದ್ದಾರೆ, ಬಿ ಜೆ ಪಿಯವರು ಇಡಿಯನ್ನು ದುರ್ಬಳಕೆ ಮಾಡ್ಕೊಂಡು ನಾಗೇಂದ್ರನ ಅರೆಸ್ಟ್ ಮಾಡಿದ್ದಾರೆ ಅಂತ. ಎಂ ಬಿ ಪಾಟೀಲ್ರು ಹೆಚ್ಚು ಕಡಿಮೆ ಅದೇ ಅರ್ಥ ಅರ್ಥದಲ್ಲಿ ಮಾತಾಡ್ತಾರೆ, ರಾಘವೇಂದ್ರ ಹಿಟ್ನಾಳ್ರು ಅದೇ ಅರ್ಥದಲ್ಲಿ ಮಾತಾಡ್ತಾರೆ. ಕೇಳಿಸ್ಕೊಳ್ಳಿ.
ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲ ಏನು ಹೇಳೋಕ್ಕಾಗಲ್ಲ ನಾನು. We are not. ಏ ಕೇಳಪ್ಪ, ಇಲ್ಲಿ ಇ ಡಿ ಅವರು ಅವ್ರನ್ನ ಕರ್ಕೊಂಡು ಹೋಗಿದ್ರು ಸ್ಟೇಟ್ಮೆಂಟ್ ಮಾಡಲಿಕ್ಕೆ, ಅಷ್ಟು ಗೊತ್ತಾ ಹೊರ್ತು ಅದಕ್ಕಿಂತ ಏನು ಜಾಸ್ತಿ ಗೊತ್ತಿಲ್ಲ ನನಗೆ. ಗೊತ್ತಿಲ್ಲರಿ, ನೀವು ಹೇಳ್ತಾ ಇದ್ದೀರಿ, ನೀವು ಹೇಳೋದ್ರ ಮೇಲೆ ರಿಯಾಕ್ಟ್ ಮಾಡಲ್ಲ ನಾನು. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಣ ಏನು ದುರುಪಯೋಗ ಆಗಿದೆ ಅಂತ ದೂರು ಬಂದಿದೆ, ಎಸ್ ಐ ಟಿ ಕನ್ಸ್ ಇದು ಮಾಡ್ತಾ ಇದೆ. ಸೊ ಇದ್ರ ಮೇಲೆ ಇ ಡಿ ಅವರು ತನಿಖೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಪೊಲಿಟಿಕಲ್ ಕಾನ್ಸ್ಪಿರನ್ಸಿ ಅಂತ ಹೇಳಿ ನನಗನ್ಸುತ್ತೆ.
ನಾಗೇಂದ್ರ ಇಡೀ ಏನು ಅವಶ್ಯಕತೆ, ನಾವೇ ಕರೆದು ಎನ್ಕ್ವೈರಿ ಮಾಡ್ತಾ ಇದ್ದೀವಿ, ಅದೇನು ಅವಶ್ಯಕತೆ ಇರಲಿಲ್ಲ. ಬಟ್ ಅವ್ರೇನು ಮಾಡ್ತಾ ಇದ್ದಾರೆ, ಬಟ್ ತಿಳ್ಕೊಂಡು ಮಕ್ಕಿ ವಿಚಾರ ಮಾತಾಡ್ತೀವಿ.
ನಾಗೇಂದ್ರ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದರಲ್ಲಿ ಯಾವುದೇ ನನ್ನ ಕೈವಾಡ ಇಲ್ಲ ಅಂತ. ಈ I T E D ಎಲ್ಲ ಇವ್ರದ್ದು ಕೈಗೊಂಬೆ ಅಲ್ವಾ, ಸೆಂಟ್ರಲ್ ಗೌರ್ಮೆಂಟ್ ಕೈಗೊಂಬೆ. ಈಗ ಮೊನ್ನೆ ಜಾರ್ಖಂಡ್ ಚೀಫ್ ಮಿನಿಸ್ಟರಿಗೆ ಒಳಗೆ ಹಾಕಿದ್ರು. ಸುಪ್ರೀಂ ಕೋರ್ಟ್ ಏನಂತು, ಯಾವ ಸಾಕ್ಷಿ ಆಧಾರದ ಮೇಲೆ ಅವ್ರಿಗೆ ಒಳಗೆ ಹಾಕಿದ್ದೀರಾ ಅಂತ ಅವ್ರಿಗೆ ಬಿಟ್ಟಿಲ್ವಾ? ನೋಡಿ, ಏನ್ ದಾಖಲೆಗಳು ಕೊಟ್ಟಿದ್ದಾರೆ, ಏನ್ ವಿಚಾರಣೆ ಮಾಡ್ತಾರೆ ನೋಡೋಣ. ನಾವು ನಾವು ಯಾವುದೂ ಕೂಡ ಹಸ್ತಕ್ಷೇಪ ಮಾಡ್ಲಿಕ್ಕೆ ರೆಡಿ ಇಲ್ಲ ಅಲ್ಲ. ಅಧಿಕಾರಿಗಳ ಕೈವಾಡ ಇದೆ ಅಂತ ಒಪ್ಕೊಂಡಿದ್ದಾರೆ.
ನೋಡಿ, ನಾವು ಈಗಾಗಲೇ ಎಸ್ ಐ ಟಿ ತನಿಖೆ ಮಾಡ್ತಾಯಿತ್ತು. ಇ ಡಿ ಅವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿ ಅಂತ ನಮ್ಮ ಒಂದು ಆಗ್ರಹ. ಅದು ರಾಜಕೀಯವಾಗಿ ಒತ್ತಡಗಳಿಂದ ಇದಾಗಬಾರ್ದು. ತಪ್ಪಿಸ್ತರು ಯಾರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗೇ ಆಗ್ತದೆ. ಅವ್ರ ಅಧಿಕಾರಿಗಳಿರಲಿ ಯಾರಿರಲಿ, ನಾಗೇಂದ್ರ ಪಾತ್ರ ಅದರಲ್ಲಿ ಇದೇನೋ ಇಲ್ಲೋ ಅನ್ನೋದು ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು, ರಾಜಕೀಯ ನಿರ್ಧಾರ ಆಗಬಾರ್ದು. ಎಸ್ ಐ ಟಿ ಮೇಲೆ ನಮಗೆ ಸಂಪೂರ್ಣವಾದ ನಂಬಿಕೆ ಇದೆ. ಅವರು ಕೂಡ ಬೇರೆ ರಾಜ್ಯಗಳಿಂದ ಕೂಡ ಅವರು ತನಿಖೆ ಮಾಡ್ತಾಯಿದ್ರು. ನಮ್ಮದಿಷ್ಟೇ, ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು, ಯಾರು ತಪ್ಪಿಸಿದ ಶಿಕ್ಷೆ ಆಗಲಿ.
ಈ ಹನ್ನೊಂದನೇ ವರ್ಷ ಯಾವ ರೀತಿ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಇ ಡಿ ಮತ್ತು ಸಿ ಬಿ ಐ ಮತ್ತು ಇವನ್ನೆಲ್ಲ ಕೊಟ್ಟು ಹನ್ನೊಂದು ವರ್ಷಗಳ ಕಾಲ ನೀವು ಮಾಧ್ಯಮದಲ್ಲಿ ನೋಡ್ತಾ ಇದ್ವಿ, ಒಬ್ಬರು ಕೂಡ ಬಿ ಜೆ ಪಿ ನಾಯಕರ ಮೇಲೆ.
ಆಯ್ತಪ್ಪ, ನೀವು ಹೇಳೋದನ್ನೆಲ್ಲ ಒಪ್ಕೊಳ್ಳೋಣಂತೆ. ಹಗರಣ ನಡೆದಿದೆಯೋ ಇಲ್ವೋ ಅಷ್ಟು ಹೇಳಿ ನೀವು. ನಡೆದಿದೆ, ಒಪ್ಕೊಳ್ತೀರಿ ಅದನ್ನು. ಎಸ್ ಟಿ ಸಮುದಾಯದ ಬಡಬಗ್ಗರಿಗೆ ಹೋಗಬೇಕಾದ ದುಡ್ಡು, ಆ ದುಡ್ಡಿನಲ್ಲಿ ಲ್ಯಾಂಬರ್ಗಿನಿ ಕಾರ್ ಖರೀದಿಯಾಗಿದೆ, ಲ್ಯಾಂಬರ್ಗಿನಿ ಕಾರು, ಇನ್ನೊಂದು ಮರ್ಸಿಡೀಸ್ ಬೆನ್ಸ್ ಖರೀದಿಯಾಗಿದೆ, ಗೋಲ್ಡ್ ಬಿಸ್ಕಟ್ಗಳ ಖರೀದಿಯಾಗಿದ್ದಾವೆ. ಎಸ್ ಟಿ ಸಮುದಾಯದ ಬಡವರ ಹೊಟ್ಟೆ ತುಂಬಿಸಬೇಕಾಗಿದ್ದ ದುಡ್ಡದು, ಎಸ್ ಟಿ ಸಮುದಾಯದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಳಕೆಯಾಗಬೇಕಾಗಿದ್ದ ದುಡ್ಡು. ಹಗರಣ ನಡೆದಿದೆ, ಅಧಿಕಾರಿಗಳು ಮಾಡಿಬಿಟ್ಟಿದ್ದಾರೆ, ಅಧಿಕಾರಿಗಳು ಮಾಡಿಬಿಟ್ಟಿದ್ದಾರೆ. ಸ್ವಾಮಿ, ಆ ಮಾತನ್ನು ಹೇಳುವ ಮೂಲಕ ಏನನ್ನು ಪ್ರೂವ್ ಮಾಡೋದಕ್ಕೆ ಹೊರಟಿದ್ದೀರಿ ನೀವು? ನಮ್ಮ ಸರ್ಕಾರ ಹೆಂಗೆ ನಡೀತಿದೆ ಅಂದರೆ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಎಲ್ಲೋ ಇದ್ದಿದ್ದನ್ನು ಅಧಿಕಾರಿಗಳೇ ಸೇರ್ಕೊಂಡು ಎಲ್ಲೆಲ್ಗೋ ಸಾಗಿಸಿ ತಮ್ಮ ತಮ್ಮ ಖಜಾನೆ ತುಂಬಿಸಿಕೊಳ್ಳುವಂಗೆ ನಮ್ಮ ಸರ್ಕಾರ ನಡೀತಾ ಇದೆ ಅಂತ ಹೇಳ್ತೀರಾ? ನಮ್ಮ ಸರ್ಕಾರ ನಡೀತಾ ಇದೆ ಅಂತ. ಹಂಗಿದ್ಮೇಲೆ ಮಂತ್ರಿಗಳು ಯಾಕೆ ಬೇಕು? ಯಾಕೆ ಬೇಕು? ಒಂದು ಇಲಾಖೆಯಲ್ಲಿ ಬಡಿ ಬರುವ ಅಡಿಯಲ್ಲಿ ಬರುವ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅಧಿಕಾರಿಗಳೇ ಸೇರ್ಕೊಂಡು ನುಂಗಿ ನೀರು ಕುಡಿದು ಪ್ರಕರಣದ ಮೇಲೆ ಚಪ್ಪಡಿ ಕಲ್ಲು ಎಳೆದು ಬಿಡಬಹುದು ಅನ್ನೋದಾದರೆ ಮಂತ್ರಿಗಳು ಯಾಕೆ ಬೇಕ್ರಿ? ನಿಗಮಕ್ಕೊಬ್ಬ ಅಧ್ಯಕ್ಷರು ಯಾಕೆ ಬೇಕು ಅಲ್ವಾ? ಬಿಟ್ಟು ಬಿಡಿ ಅಧಿಕಾರಿಗಳಿಗೆ, ಮನ್ಮಾನಿ ಬೇಕಿದ್ದು ಬಂದದ್ದು ಮನಸ್ಸಿಗೆ ಬಂದಿದ್ದು ಮಾಡ್ಕೊಂಡು ಹೋಗಲಿ.
ನಾನು ಹೇಳದ್ನಲ್ಲ, ಬೇರೆ ರಾಜ್ಯಗಳ ಪ್ರಕರಣಗಳ ನಡೆದಾಗ ನೇರ ನೇರ ಆರೋಪ ಮಾಡಿದ್ದೀವಿ ನಾವು. ಮೋದಿ ಸರ್ಕಾರ, ಕೇಂದ್ರ ಸರ್ಕಾರ, ಕೇಂದ್ರೀಯ ತನಿಖಾ ಸಂಸ್ಥೆಗಳನ್ನು ಇಟ್ಕೊಂಡು ರಾಜಕೀಯ ವಿರೋಧಿಗಳನ್ನು ಬಗ್ಗ ಬಡಿತಾ ಇದೆ ಅಂತ. ಬಹುಶಃ ಬೇರೆ ರಾಜ್ಯಗಳಲ್ಲಿ ಕುಳಿತ ಮಾಧ್ಯಮದವರು ಈ ಪ್ರಕರಣವನ್ನು ನೋಡಿ ಹಂಗೆ ಹೇಳ್ತಿದ್ದಾರೋ ಏನೋ ಗೊತ್ತಿಲ್ಲ ನನಗೆ, have to C. ಬೇರೆ ರಾಜ್ಯಗಳಲ್ಲಿ ಏ ನೋಡ್ರಿ ಕರ್ನಾಟಕದಲ್ಲೂ ಇಡೀ ದುರ್ಬಳಕೆ ಆಗ್ತಾ ಇದೆ ಅಂತಾರೋ ಏನೋ, ಬಟ್ ಇಲ್ಲಿ ಕುಂತಿರೋ ನಮಗೆ ಗೊತ್ತಲ್ಲ ಈ ಅಂಕಿ ಸಂಖ್ಯೆಗಳು ಏನೇನು ಅಂತ, ಅಂಕಿ ಸಂಖ್ಯೆಗಳು ಏನೇನು ಅಂತ. ಎಂ ಡಿ ಪದ್ಮನಾಭ ಶಾಂಗ್ರಿಲಾ ಹೋಟೆಲ್ಗೆ ಎಸ್ ಐ ಟಿ ಅಧಿಕಾರಿಗಳನ್ನು ಕರ್ಕೊಂಡೋಗಿ ತೋರಿಸ್ತಾರೆ. ಆವತ್ತು ನಾನು ಇಲ್ಲಿ ಕೂತ್ಕೊಂಡಿದ್ದೆ ಸರ್, ನೆಕ್ಕುಂಟಿ ನಾಗರಾಜ್ ಇಲ್ಲಿದ್ದ ಸರ್, ನಾನು ನೆಕ್ಕುಂಟಿ ನಾಗರಾಜ್ಗೆ ಹೇಳಿದೆ ಸರ್, ಬೇಡ ಎಮ್ ಜಿ ರೋಡಿನ ಯೂನಿಯನ್ ಬ್ಯಾಂಕ್ನಲ್ಲಿ ಉಪಖಾತೆ ತೆಗೆದು ತಪ್ಪಾಗತ್ತೆ ಅಂತ ಹೇಳಿದೆ ಸರ್, ಒಂದು ನಿಮಿಷ ಇರಿ ಅಂತ ಹೋಗಿ ನೆಕ್ಕುಂಟಿ ನಾಗರಾಜ್ ಮಿನಿಸ್ಟರ್ನೇ ಕರ್ಕೊಂಡು ಬಂದು ಮಿನಿಸ್ಟರ್ ಹತ್ರನೇ ನನಗೆ ಹೇಳಿಸ್ಬಿಟ್ಟ ಸರ್, ನಾನು ಏನು ಮಾಡಲಿ ಸರ್ ಅಂತ ಕೇಳ್ತಾರೆ ಎಮ್ ಡಿ ಪದ್ಮನಾಭ. ಅದಾದ ಮೇಲೆ ದುಡ್ಡು ಹೋಯಿತು, ಬಂದಿರುವ ದುಡ್ಡಿನಲ್ಲಿ ತನ್ನ ಪಾಲೆಷ್ಟು ಅನ್ನೋದನ್ನು ತೋರಿಸ್ತಾನಾತ. ನನಗೆ ಬಂದ ಪಾಲಿನಲ್ಲಿ ಅರ್ಧ ದುಡ್ಡನ್ನು ನನ್ನ ಮಗನ ಫ್ರೆಂಡ್ ಮನೇಲಿ ಇಟ್ಟಿದ್ದೀನಿ ನಾನು, ಅಲ್ಲೆಲ್ಲೋ ನೆಲಮಂಗಲದ ಹಳ್ಳಿಯಲ್ಲಿ ಅಂತ. ಕರ್ಕೊಂಡು ಹೋದರೆ ಮೂರು ಕೋಟಿ ಅರವತ್ತೆರಡು ಲಕ್ಷ ರೂಪಾಯಿ ಗೋಣಿ ಚೀಲದಲ್ಲಿ ಸಿಗುತ್ತಲ್ಲಿ. ಮೂರು ಕೋಟಿ ಅರವತ್ತೆರಡು ಲಕ್ಷ ರೂಪಾಯಿ. ನಾಗೇಂದ್ರ ಪಿ ಎ ಇಂತಲ್ಲಿ ಬಂದು ದುಡ್ಡು ತಗೊಂಡೋದ್ರು ಇಪ್ಪತ್ತೈದು ಲಕ್ಷ, ದದ್ದಲ್ ಪಿ ಎ ಇಂತಲ್ಲಿ ಬಂದು ಐವತ್ತೈದು ಲಕ್ಷ ದುಡ್ಡು ತಗೊಂಡೋದ್ರು. ಎಲ್ಲ ಆದಮೇಲೂ ನೀವು ನಾಗೇಂದ್ರ ಪಿ ಎ ಸಹಿತ ವಿಚಾರಣೆ ಮಾಡಲಿಲ್ಲ, ಹೋಗ್ಲಿ ಅತ್ತಾಗಿ. ನಾಗೇಂದ್ರ ಅವ್ರನ್ನ ಕರ್ಸೋದು ಒತ್ತಟ್ಟಿಗಿರ್ಲಿ, ನಾಗೇಂದ್ರ ಪಿ ಎನಾರು ವಿಚಾರಣೆ ಮಾಡಬೇಕಾಗಿತ್ತಲ್ಲ, ಹೇಳಿಕೆ ಆಧಾರದ ಮೇಲೆ ಇಲ್ಲ. ದದ್ದಲ್ ಪಿ ಎನಾರು ವಿಚಾರಣೆ ಮಾಡಬೇಕಾಗಿತ್ತಲ್ರಿ, ಇಲ್ಲ. ಅವ್ರು ತಂಪಾಡಿಗೆ ತಾವು ಬಿಂದಾಸಾಗಿ ಓಡಾಡ್ಕೊಂಡಿದ್ರು. ಅವರು ವಿಚಾರಣೆ ಮಾಡಿದ್ಯಾರು? ED ಅಧಿಕಾರಿಗಳು. ಹಿಂಗಂದಾಗ ನೀವೇನಂತೀರಿ? ಬಿ ಜೆ ಪಿಯವ್ರು ಹೇಳ್ತಿದ್ದಾರೆ ನೋಡಿ, ED ಬಂದಿದ್ದಕ್ಕೆ ಕರೆಕ್ಟ್ ಆಯ್ತು ಈಗಿದು ಅಂತ. ED ಬಂದಿದ್ದಕ್ಕೆ ಕರೆಕ್ಟ್ ಆಯ್ತು ನೋಡಿ. ಈಗ ಈ ಕೆಲಸ ಎಸ್ ಐ ಟಿ ಅವ್ರು ಮಾಡಿದ್ರೆ ED ಅವ್ರು ಯಾಕೆ ಬರ್ತಿದ್ರು? ED ಅವ್ರು ಏನಾದರೂ ಬರ್ತಿದ್ರು. ಬಟ್ ನಾವು ಹೇಳೋದು ಕರ್ನಾಟಕ ಪೊಲೀಸ್ ಗೌರವ ಮರ್ಯಾದೆಯ ದೃಷ್ಟಿಯಿಂದ ಕರ್ನಾಟಕ ಪೊಲೀಸ್ ಮಾಡಬೇಕಾಗಿತ್ತು ಇದನ್ನ. ಅವಾಗ ಜನರಿಗೆ ಅನ್ಸಿರೋದು ಕರ್ನಾಟಕ ಪೊಲೀಸ್ ಅಷ್ಟು ಆ್ಯಕ್ಷನ್ ತಗೊಂಡ ಮೇಲೆ ಅಕಸ್ಮಾತ್ ED ಅವರು ಬಂದು ಇದನ್ನು ಮಾಡಿದರೆ ಅವಾಗೇನಾರು ಹೇಳಬಹುದಾಗಿತ್ತು, ಕೇಂದ್ರೀಯ ತನಿಖಾ ಸಂಸ್ಥೆಗಳ ದುರ್ಬಳಕೆ ಅದು ಇದು ಮಾತಾಡಬಹುದಾಗಿತ್ತು. ಕೇಳಿಸ್ಕೊಳ್ಳಿ ಬಿ ಜೆ ಪಿ ನಾಯಕರು ಏನೇನಂತಾರೆ.
ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರ ಬಂಧುಗಳು ನಿಮಗೆ ಗೊತ್ತಿರಲಿ, ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ದಲಿತರ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಲಪಟಾಯಿಸಿ ಲೋಕಸಭಾ ಚುನಾವಣೆಯಲ್ಲಿ ಆ ಉಪಯೋಗಿಸಿಕೊಂಡು ಇವತ್ತು ಬಳ್ಳಾರಿ ಇರ್ಬೋದು, ಪಕ್ಕದ ಆಂಧ್ರ ಪ್ರದೇಶದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ಲೂಟಿ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ಉಪಯೋಗಿಸಿಕೊಂಡಿದ್ದಾರೆ.
ಒಂದು ವಿಕೆಟ್ ಬಿದ್ದಿದೆಯಲ್ಲ, ಬಿಜೆಪಿ ಹೋರಾಟದ ಫಲವಾಗಿ ಒಂದು ವಿಕೆಟ್ ಬಿದ್ದಿದೆ. ಈಗ ಉಪ್ಪು ತಿಂದವ್ರು ನೀರು ಕುಡಿತಾರೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ. ಇವತ್ತು ನಾಗೇಂದ್ರ ಏನು ಬಂಧಿಸಿದ್ದಾರೆ, ನಾನು ಹೇಳ್ತಾ ಇದ್ದೀನಿ ನಲವತ್ತು ದಿನ ಆಯ್ತು ರೀ. ಅದೇ ರೇವಣ್ಣನ ಕೇಸಲ್ಲಿ ಮೂರು ದಿನದಲ್ಲೇ ಬಂಧಿಸ್ಬಿಟ್ರಿ ಹೋಗಿ. ಅಂದ್ರೆ ಇವರು ಎಸ್ ಐ ಟಿ ಮಾಡಿರೋ ಅಂಥದ್ದೇ ಇದು ಮುಚ್ಚಾಕೋ ಅಂಥದ್ದಕ್ಕೆ. ಇವತ್ತು ಇ ಡಿ ಅವರು ಇ ಡಿ ಅವ್ರು ಯಾಕೆ ಬಂದಿದ್ದಾರೆ ಅಂತ ಕೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಕಾಂಗ್ರೆಸ್ ಅವರು. ಈ ಇ ಡಿ ಮತ್ತು ಸಿ ಬಿ ಐ ನಿಷ್ಪಕ್ಷವಾದ ತನಿಖೆ ಮಾಡಬೇಕು.
ಅಹಿಂದ ರಾಜಕಾರಣ ಮಾಡಿ ರಾಜಕೀಯ ಅಧಿಕಾರವನ್ನು ದಕ್ಕಿಸ್ಕೊಂಡವರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ದಲಿತರಿಗೆ ಅವ್ರ ಕಣ್ಣೆದುರುಗಡೆಯಲ್ಲಿ ಅವರ ಸರ್ಕಾರದಲ್ಲೇ ಮೋಸ ಮತ್ತು ಅನ್ಯಾಯ ವಂಚನೆ ಆಗ್ತಿರ್ಬೇಕಾದ್ರೆ ಅವ್ರನ್ನ ರಕ್ಷಣೆ ಮಾಡುವ ಪ್ರಯತ್ನ ನೀವು ಮಾಡಿದ್ರಿ. ನಾಗೇಂದ್ರ ಜೊತೆಗೆ ವ್ಯಾವಹಾರಿಕ ಸಂಬಂಧ ಇದೆ. ನಾವು ಈ ಎಲ್ಲ ದಾಖಲೆ ಬಿಡುಗಡೆ ಮಾಡಿದ ಮೇಲೆ ಎಸ್ ಐ ಟಿ ಅವನು ವಶಕ್ಕೆ ತಗೊಂತು ನೆಕ್ಕುಂಟಿ ನಾಗರಾಜನ. ನೂರ.
ಇಲ್ಲಿಗೆ ಬಂದು ನಿಂತಿದೆ. ನಾಳೆ ಏನೇನಾಗುತ್ತೋ ನೋಡೋಣಂತೆ. ದದ್ದಲ್ ಅವ್ರ ಮನೇಲಿದ್ದಾರೆ ಈಗ. ಈ ಎಸ್ ಐ ಟಿ ಮುಂದೆ ಗೋಗರೆದ್ರು, ನಾನು ಅರೆಸ್ಟ್ ಮಾಡಿಬಿಡಿ ಅರೆಸ್ಟ್ ಮಾಡಿಬಿಡಿ ಅಂತ. ಎಸ್ ಐ ಟಿ ಅವರು ತಿಳಿಸಿ ಹೇಳಿದ್ರು ಅವ್ರಿಗೆ, ಸುಮ್ಮನೆ ಎರಡೆರಡು ಬೇಲ್ಗೆ ಓಡಾಡ್ತೀರಿ ಯಾಕೆ, ಬೇಡ, ಅರೆಸ್ಟ್ ಮಾಡಿದರೆ ಇ ಡಿ ಅವರೊಂದು ಅರೆಸ್ಟ್ ಮಾಡ್ತಾರೆ, ಅದು ಒಂದು ಬೇಲ್ ತಗೊಳ್ಳಿ ಅಂತ. ಕರೆಕ್ಟ್ ಅನಿಸಿ ಬಹುಶಃ ಮಾನಸಿಕವಾಗಿ ತಯಾರಾಗಿದ್ರು ಏನೋ ದದ್ದಲ್ ಅವರು, ನಾನು ಹೊರಗಡೆ ಹೆಜ್ಜೆ ಇಟ್ಟರೆ ಇ ಡಿ ಅವ್ರು ಬಂದು ನನ್ನ ಕ್ಯಾಚ್ ಹಾಕತ್ತಾರೆ ಅಂತ. ಬಂದರು, ಹೊರಗಡೆ ಯಾರೂ ಇರಲಿಲ್ಲ. ಸೀದಾ ಯಲಹಂಕದ ಮನೆಗೆ ಬಂದಿದ್ದಾರೆ. ಈಗ ಅಲ್ಲಿದ್ದಾರೆ. ಬೆಳಗಿನ ತಕ್ಷಣ ಏನಾಗುತ್ತೋ ಗೊತ್ತಿಲ್ಲ ನಮಗೆ, ಏನಾಗುತ್ತೋ ಅದನ್ನ ಹೇಳ್ತೀವಿ. ನಾಗೇಂದ್ರರನ್ನಂತೂ ಪ್ರೊಡ್ಯೂಸ್ ಮಾಡ್ತಾರೆ, ಇನ್ನು ಸ್ವಲ್ಪ ಹೊತ್ತಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಈ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.